ಒಳ ಮೀಸಲಾತಿಯ ಬಗ್ಗೆ ನರೇಂದ್ರ ಮೋದಿ ಅವರು ತೆಲಂಗಾಣದಲ್ಲಿ ಹೋಗಿ ವಿಶ್ವ ಮಾದಿಗರ ಸಮಾವೇಶದಲ್ಲಿ ಒಳ ಮೀಸಲಾತಿಯನ್ನ ದಕ್ಷಿಣ ಭಾರತದ ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು, ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಈ ದಕ್ಷಿಣ ಭಾರತದಲ್ಲಾಗಿರ್ತಕ್ಕಂಥ ಮಾದಿಗ ಸಮುದಾಯಕ್ಕಾಗಿದ್ದ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ನನ್ನ ಬದ್ಧತೆ ಇದೆ. ಒಳ ಮೀಸಲಾತಿಯನ್ನು ಜಾರಿ ಮಾಡೇ ತೀರ್ತೀನಿ ಅಂತೇಳಿ ಮೋದಿಯವರು ಕೊಟ್ಟಂತ ವಿಶ್ವಾಸದ ಮಾತುಗಳು. ಆನಂತರ ಅಮಿತ್ ಶಾ ಅವರು ತೆಲಂಗಾಣಕ್ಕೆ ಬಂದು ಯಾವುದೇ ಕಾನೂನು ತೋಡಿಕೆಯಲ್ಲಿ ಸುಪ್ರೀಂ ಕೋರ್ಟಲ್ಲಿ ಸಹ ಮಾದಿಗ ಪರವಾಗಿ ನಾವು ಇರ್ತೇವೆ ಅಂತ ಪದವನ್ನು ಹೇಳಿದ್ದು. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ಜನಸಂಖ್ಯೆಗೆ ಅನುಗುಣವಾಗಿ 15ರಿಂದ 17 ಮಾಡಿದ್ದು, ಪರಿಶಿಷ್ಟ ಜಾತಿಯವರಿಗೆ 3ರಿಂದ 7 ಮಾಡಿದ್ದು. ಆ ಜಾರಿ ಆಗಿರ್ತಕ್ಕಂಥ ಜಾರಿಯ ಆದೇಶ ಮತ್ತೆ ಅನೇಕ ಆ ಸಮುದಾಯದ ಬಂಧುಗಳಿಗೆ ಮೀಸಲಾತಿಗೆ ಅನುಗುಣವಾಗಿ ಉದ್ಯೋಗಗಳು ಸಿಕ್ಕಿದ್ದನ್ನು ಸಹ ಈ ಎರಡೂ ಸಮಾಜಗಳನ್ನ ದಿಕ್ತಂಪಿಸ್ತಾ ಇದ್ದಂಥ ಕಾಂಗ್ರೆಸ್ ಏನಿವತ್ತು ಚರ್ಚೆಯನ್ನು ಮಾಡ್ತಾ ಇದೆ. ಒಳ ಮೀಸಲಾತಿ ಅಧಿಕಾರಕ್ಕೆ ಬಂದ ಫಸ್ಟ್ ಕ್ಯಾಬಿನೆಟ್ ಅಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೇವೆ ಅಂತ ಹೇಳಿದಂಥ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಸರ್ಕಾರ ಆ ಬಗ್ಗೆ ಚಕಾರವನ್ನು ಇರ್ತಾ ಇರೋದು. 17ನೇ ತಾರೀಕು ಸುಪ್ರೀಂ ಕೋರ್ಟಲ್ಲಿ ಲಾರ್ಜರ್ ಬೆಂಚ್ ಆರ್ಗ್ಯುಮೆಂಟ್ ಪ್ರಾರಂಭ ಆಗ್ತದೆ. ಕರ್ನಾಟಕ ರಾಜ್ಯದ ಪರವಾಗಿ ಒಬ್ಬ ಅಡ್ವೊಕೇಟನ್ನು ನೇಮಿಸ್ತಾ ಇರೋದು ಕಾಂಗ್ರೆಸ್ ಮೇಲೆ ಅನುಮಾನ ಇದೆ. ಈ ದಿಕ್ಕಿನಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಸಂಘ ಪರಿವಾರದ ಒಂದು ಬದ್ಧತೆಯೊಂದಿಗೆ ನೀಡಿರ್ತಕ್ಕಂಥ ಒಳ ಮೀಸಲಾತಿ ಕರ್ನಾಟಕ ರಾಜ್ಯದ ರೆಕಮೆಂಡೇಶನ್ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಆದ ನಂತರ ಕರ್ನಾಟಕ ರಾಜ್ಯದಲ್ಲಿ ಮಾದಿಗರನ್ನ ತಾತ್ಸಾರವನ್ನು ಮಾಡಿದರೆ ಈ ರಾಜ್ಯದ ಮಾದಿಗರು ಎಲ್ಲದಕ್ಕೂ ಸಿದ್ಧರಾಗಬೇಕಂತೇಳಿ ಒಬ್ಬ ರಾಜ್ಯದ ರಾಜ್ಯ ಮಂತ್ರಿಯಾಗಿನೇ ನನ್ನನ್ನು ಆ ಹುದ್ದೆಗೆ ಏರಿಸಿದಂಥ ಒಂದು ಕಡೆ ಪಕ್ಷ, ಒಂದು ಕಡೆ ಸಮುದಾಯ, ಎರಡನ್ನೂ ಜಾಗೃತಿ ಮಾಡಿಸೋ ದಿಕ್ಕಿನಲ್ಲಿ ನಮ್ಮ ಹೋರಾಟ ಮುಂದುವರೆದಿದೆ. ನಮ್ಮ ಸಮಾಜಕ್ಕೆ ಜಾಗೃತಿ ಮಾಡಿ ಬಂದಿದ್ವಿ. ಅನೇಕ ನಮ್ಮ ಮಾದಿಗ ಬಂಧುಗಳು ಈ ಕಾರ್ಯಕ್ರಮ ಭಾಗವಹಿಸಿದೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಈಗ ಇದು ಫ್ರೀಡಂ ಪಾರ್ಕ್ ಅಲ್ಲಿ ಹಲವಾರು ಮಾದಿಗರು ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿಭಟನೆ ಮಾಡಿದ್ರು. ಮಾಡೋ ಟೈಮಲ್ಲಿ ತಾವು ಯಾಕೆ ಬಂದಿಲ್ಲ ಅಂತ ಒಂದು ಆರೋಪ ಮಾಡ್ತಾ ಇದ್ದಾರೆ.
ಯಾರು ಆರೋಪ ಮಾಡಿದ್ದು?
ಸಂಗಮೇಶ್ ಅವರೆಲ್ಲ ಇರೋ ಮಾದಿಗರ ಸಂಘಟನೆ.
ಯಾ ಸಂಗಮೇಶು? ಅಲ್ಲಿ ಯಾವ ಸಂಗಮೇಶು ಅಂತ ನಾರಾಯಣ ಸ್ವಾಮಿ ಇಲ್ಲದೆ 80% ಸಂಘಟನೆಗಳಿಗೆ ಬೆನ್ನೆಲುಬಾಗಿ ನಾರಾಯಣ ಸ್ವಾಮಿ ಇದ್ದ ಅನ್ನೋದನ್ನ ಮರಿಬಾರ್ದು. ಯಾವುದೇ ಹೋರಾಟ 80% ಹೋರಾಟಗಳಲ್ಲಿ ನಾರಾಯಣ ಸ್ವಾಮಿ ಬೆನ್ನೆಲುಬು ಇದೆ ಅನ್ನೋದನ್ನ ಆ ಸಂಘಟನೆ ಹೇಳ್ದ ಹೋದ್ರೆ ಅವರಿಗೆ ನನ್ನ ಹತ್ರ ಬಂದು ಚರ್ಚೆ ಮಾಡುವಂತ ಮುಖವಾಡಲ್ಲೇ ಇಲ್ಲ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ನಾನು.